ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಂಕನವಾಡಿ ಪಟ್ಟಣದಲ್ಲಿ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಹಾಲಸಿದ್ದೇಶ್ವರ ಕರಿಕಟ್ಟುವ ವಿಧಿವಿಧಾನ ನಡೆಸಲಾಯಿತು. ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪಲ್ಲಕ್ಕಿ ಸೇವೆ ನಡೆಸಲಾಗುವುದು. ಸೋಮವಾರ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಬ್ಯಾಕ್ವುಡ್ ಗ್ರಾಮದಿಂದ ಶ್ರೀ ಲಕ್ಷ್ಮೀದೇವಿ ಪಲ್ಲಕ್ಕಿ ಆಗಮಿಸಿತ್ತು. ಮಂಗಳವಾರ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಹಾಲಸಿದ್ದೇಶ್ವರ ಮಹಾನೈವೇದ್ಯ ಹಾಗೂ ಸಾಯಂಕಾಲ ಪರ ಊರಿನಿಂದ ವಾಲಗಗಳು ಸೇರಿ ಡೊಳ್ಳಿನ ಪದಗಳು ಜರುಗಿತು. ನಂತರ ಬುಧವಾರ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀ ಹಾಲಸಿದ್ದೇಶ್ವರ ಕರಿ ಹರಿಯಲಾಯಿತು. ಇನ್ನು ಈ ಜಾತ್ರಾ ನಿಮಿತ್ತ ಓಪನ್ ಟಗರಿನ ಕಾಳಗ, ಆರಲಿ ಟಗರಿನ ಕಾಳಗ, ನಾಲ್ಕಲಿ ಟಗರಿನ ಕಾಳಗ ಮತ್ತು ಎರಡುಲಿ ಟಗರಿನ ಕಾಳಗ ಹಾಗೂ ಎಂಟರಿಂದ ಒಂಬತ್ತು ತಿಂಗಳ ಮರಿಗಳ ಕಾಳಗ ನಡೆಸಲಾಗುವುದು ಮತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯ ಮಟ್ಟದ ಹೋರಿ ಮತ್ತು ಎತ್ತುಗಳ ಭವ್ಯ ಪ್ರದರ್ಶನ ನಡೆಸಲಾಗುವುದು. ಇನ್ನು ಮಂಗಳವಾರ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸುಪ್ರಸಿದ್ಧ ಡೊಳ್ಳಿನ ಪದಗಳು ಶ್ರೀ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಗುಲ್ಬರ್ಗಾ ಜಿಲ್ಲೆಯ ಅಫ್ಜಲಾಪುರ್ ಮತ್ತು ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಲಾಮನಹಟ್ಟಿ ನಡುವೆ ಡೊಳ್ಳಿನ ಸ್ಪರ್ಧೆ ನಡೆಯಿತು. ಈ ಸ್ಪರ್ಧೆಯ ಕಮಿಟಿ ನಿರ್ಣಾಯಕರಾಗಿ ಬಿಎಲ್ ಗಂಟಿಯವರು ನಿರ್ಣಾಯಕರಾಗಿ ಕಾರ್ಯವನ್ನು ನಿರ್ವಹಿಸಿದರು. ಮತ್ತು ಬುಧವಾರ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಎಂಟು ಗಂಟೆಗೆ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಎಂದು ಡಾಕ್ಟರ್ ಗೋಪಾಲ ಪೂಜೇರಿ ಹೇಳಿದರು. ಇನ್ನು ಶ್ರೀ ಹಾಲಸಿದ್ದೇಶ್ವರ ಜಾತ್ರೆಯು ವರ್ಷದಲ್ಲಿ ಎರಡು ಸಲ ನಡೆಯುತ್ತದೆ. ಈ ಜಾತ್ರೆಯು ಕರಿ ಕಟ್ಟಿದ್ದರಿಂದ ಕರಿ ಮುಗಿಯುವ ತನಕ ಏಳು ದಿನಗಳ ಕಾಲ ಹಲವಾರು ಸ್ಪರ್ಧೆಗಳು, ಪಲ್ಲಕ್ಕಿ ವೈಭವ ನಡೆಯುತ್ತದೆ. ಇನ್ನು ಈ ಜಾತ್ರೆಯಲ್ಲಿ ಸಸ್ಯಾಹಾರಿ ದೇವತೆಗಳ ಈ ದೇವರು ಪ್ರಮುಖವಾಗಿದ್ದು, ಹಾಲು ಮತದಲ್ಲಿ ಕುಲಕೋಟಿ ಮೂವತ್ತ ಮೂರು ಕೋಟಿ ದೇವತೆಗಳಲ್ಲಿ ಹಾಲಸಿದ್ದೇಶ್ವರ ದೇವರ ಪೂಜೆಯು ದಿನಕ್ಕೆ ಮೂರು ಸಲ ನೆರವೇರುತ್ತದೆ. ಇನ್ನು ಇದು ಕನಕವಾಡಿ ಹಾಲಸಿದ್ದೇಶ್ವರ ದೇವರದೇ ಆಗಿರುತ್ತದೆ. ಕಂಕನವಾಡಿ ಹಾಲಪ್ಪಗೆ ದೇಸಾಯಿಗಳು ಕರಿ ಕಟ್ಟಿದರೆ ಮತ್ತೆ ಅವರೇ ಬಂದು ಕರಿಯನ್ನ ಹರಿಯುತ್ತಾರೆ. ದೇಸಾಯಿಗಳೇ ಯಾಕೆ ಕರಿ ಹರಿಯುತ್ತಾರೆ ಎಂದರೆ, ಈ ಭಾಗದಲ್ಲಿ ದೇಸಾಯಿ ಕಿಳ್ಳರುಗಳು, ಕಿಳ್ಳರುಗಳೆಂದರೆ ಆಕಳುಗಳು. ಆಕಳು ಬಿಟ್ಟ ಸಮಯದಲ್ಲಿ ಹಾಲಸಿದ್ದೇಶ್ವರ ಹಾವಿನ ರೂಪದಲ್ಲಿ ಬಂದು ಆಕಳುಗಳಿಂದ ಹಾಲು ಉಣ್ಣುತ್ತಿತ್ತು. ಈ ರೀತಿ ಇತಿಹಾಸ ಮಾಡಿ ಈ ದೇವರು ಆದರೆ ಹಾಲಸಿದ್ದೇಶ್ವರ ದೇವರು ಇಲ್ಲೇ ನೆಲೆಸಿ ಜನರ ಆಶೀರ್ವಾದಿಸುತ್ತಾ ಇಲ್ಲೇ ನೆಲೆಸಿದರು ಎಂದು ಬಿಎಲ್ ಗಂಟಿ ಹೇಳಿದರು. ಈ ಸಂದರ್ಭದಲ್ಲಿ ಹಾಲಪ್ಪ ರಾಯಪ್ಪ ಪೂಜಾರಿ, ಅರ್ಚಕರು, ರಾಮಪ್ಪ ಸಿದ್ದಪ್ಪ ಪೂಜಾರಿ ಚೇರ್ಮನ್ನರು, ಡಾಕ್ಟರ್ ಗೋಪಾಲ್ ಪೂಜಾರಿ ಮತ್ತು ಮಹದೇವ ಕುರುಮನಿ, ಬಾಳಪ್ಪ ಪೂಜಾರಿ, ಬಸವರಾಜ್ ಕಲ್ಲಳ್ಳಿ, ಕರಿಯಪ್ಪ ಪೂಜಾರಿ ಮತ್ತು ವಿಠ್ಠಲ್ ಕಮರಿ ಮತ್ತು ಮಹದೇವ್ ಕಮರಿ, ವಿಠ್ಠಲ್ ಪೂಜಾರಿ, ರಾಹುಲ್ ಪೂಜಾರಿ ಮತ್ತು ಸಿದ್ದಪ್ಪ ಪೂಜಾರಿ, ಸಮಸ್ತ ಕಂಕನವಾಡಿ ಜನರು ಉಪಸ್ಥಿತರಿದ್ದರು. ವರದಿ ಮಂಜುನಾಥ ಮಾಂಗ, prajapower news, Raybag.
ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಕಂಕನವಾಡಿ ಹಾಲಸಿದ್ದೇಶ್ವರ ಜಾತ್ರೆ ಪ್ರತಿ ವರ್ಷ ವರ್ಷದಲ್ಲಿ ಎರಡು ಬಾರಿ ನಡೀತಕ್ಕಂಥ ಜಾತ್ರೆ. ಈ ಜಾತ್ರೆ ಕರಿ ಕಟ್ಟಿತಂದ್ರೆ ಕರಿ ಹರಿತರಕನು ಕೂಡ ಏಳು ದಿನದವರೆಗೆ ಭವ್ಯವಾದ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ಟಗರಿನ ಕಾಳಗ ಇಟ್ಟಿದ್ದಾರೆ, ತೇರುಬಂಡಿ ಇಟ್ಟಿದ್ದಾರೆ, ಓ ಎತ್ತುಗಳ ಹೋರಿಗಳ ಸ್ಪರ್ಧೆಗಳನ್ನು ಕೂಡ ಹೆರ್ಸಿ ನೆರವೇರಿಸಿದ್ದಾರೆ. ಅದಲ್ಲದೆ ಸುಪ್ರಸಿದ್ಧ ಉತ್ತರ ಕರ್ನಾಟಕದಲ್ಲಿ ಡೊಳ್ಳಿನ ಹಾಡುಗಳ ಪ್ರಸಿದ್ಧ ಆಗಿರ್ತಕ್ಕಂಥ ಅಫ್ಜಲ್ಪುರ ಪುಂಡ್ಲಿಕನ ಅವ್ರದ್ದು, ಅದೇ ತೆರನಾಗಿ ಶ್ರೀಯುತ ಇಂಡಿ ತಾಲೂಕಾ ಬಸನಾಳದ ಸುಚಿತ್ರನ ಮೇಳವನ್ನು ಕೂಡ ಇಲ್ಲಿ ಕರೆಸಿದ್ದೀವಿ. ವಿಶೇಷವಾಗಿ ಈ ದೇವ್ರದ್ದು ಏನಪ್ಪಾ ಅಂತ ಕೇಳಿದ್ರೆ, ಜಾತ್ರೆಯಲ್ಲಿ ವಿಶೇಷವಾಗಿ ಈ ಸಸ್ಯಾಹಾರಿ ದೇವರುಗಳಲ್ಲಿ ಇದು ಪ್ರಮುಖವಾಗಿರ್ತಕ್ಕಂಥದ್ದು. ಇಡೀ ನಮ್ಮ ಹಾಲು ಮತದೊಳಗ ಕುಲಕೋಟಿ ಮೂವತ್ತ್ ಮೂರು ಕೋಟಿ ದೇವತೆಗಳಲ್ಲಿ ಮೂರು ಹೊತ್ತು ಪೂಜೆ ಆಗಿರ್ತಕ್ಕಂಥ ದೇವ್ರು ಯಾವ್ದಂದ್ರ ಅದು ನಮ್ಮ ಕಂಕನೋಡಿ ಹಾಲಸಿದ್ದ ಮುತ್ಯ ಅಂತ ಭಾಳ ಅದ್ಭುತವಾಗಿರ್ತಕ್ಕಂಥ ಮೂರು ಹೊತ್ತು ಪೂಜೆ ನೆರವೇರ್ತದ. ನಮ್ಮಪ್ಪ ಹಾಲಪ್ಪಗ ಈ ಕಂಕನೋಡಿ ಗ್ರಾಮದ ದೇಸಾಯರು ಬಂದು ಕರಿ ಕಟ್ಟ್ರ ಅಂದ್ರೆ ಕರಿ ಮತ್ತೆ ಅವರೇ ಬಂದು ಹರಿತಕ್ಕಂಥ ಪದ್ಧತಿ ಇಲ್ಲದ. ದೇಸಾರ ಯಾಕೆ ಕರಿ ಹರಿತಾರ ಅಂತ ಕೇಳಿದ್ರೆ, ಈ ಭಾಗದೊಳಗೆ ದೇಸಾರ ಕಿಲ್ಲಾರುಗಳು ಬರ್ತಿದ್ದು, ಕಿಲ್ಲಾರುಗಳಂದ್ರೆ ಆಕಳುಗಳ, ಅವ್ರ ಆಕಳುಗಳು ಬಿಟ್ಟು ಹೋಯ್ತಿನೊಳಗೆ ನಮ್ಮ ಹಾಲ್ಸಿದ್ದ ಸರ್ಪ ರೂಪದಲ್ಲಿ ಬಂದ ಆಕಳ ಹಾಲನ್ನು ಕುಡಿದ ಇತಿಹಾಸ ಮಾಡಿದ್ದಾನೆ. ಆ ಆಳ ಮನುಷ್ಯ ಹೋಗಿ ಹೇಳಿದಾಗ ಸಾಕ್ಷಾತ್ ದೇಸಾರನೇ ಬಂದು ನೋಡ್ತಾ ಇದ್ದಾರೆ. ನಿಜವಾಗಿಯೂ ನಾನು ಹಾವಲ್ಲ, ನಿಮ್ಮೂರಿಗೆ ನಾ ಏನು ಬಂದಿರೋದು ಅಪ್ಪಾಜಿ ವಾಡಿದಿಂದ ಹುಕ್ಕೇರಿ ನಾಡದಿಂದ ಕಂಕನೋಡಿಗೆ ಇಲ್ಲಿ ನೆಲೆಸಲಿಕ್ಕೆ, ಇಲ್ಲಿ ನೆಲೆಸಿ ಭಕ್ತರನ್ನು ಉದ್ಧಾರ ಮಾಡಲಿಕ್ಕೆ ನಾನು ಸರ್ಪಿನ ರೂಪದಾಗ ಬಂದನಿ. ನಾನು ನಿಜವಾಗಿಯೂ ಹಾಲ್ಸಿದ್ದದನಿ, ನನಗೆ ದಿನಾಲು ಮೂರು ಹೊತ್ತು ಪೂಜೆ ಆಗಬೇಕು, ಕರಿ ನೀನ ಕಟ್ಟಬೇಕು, ಕರಿ ಏರಿಯಾಕ ನೀನ ಬರ್ಬೇಕಂತ ತಿಳಿದ ನಮ್ಮಪ್ಪ ಹಾಲ್ಸಿದ್ದ ಅಂದ ಮಾಡಿರ್ತಕ್ಕಂಥ ಪವಾಡ ಇವತ್ತಿಗೂ ಕೂಡ ಏನು ಮಾಡೈತೆ ಅಂತ ಹೇಳಿದ್ರೆ ಕಂಕನೋಡಿ ಗ್ರಾಮದೊಳಗೆ ನೆರವೇರಿದ. ಇವತ್ತು ಪೂಜಾರಿಗಳಿಗೆ ಯಾರು ಪೂಜೆ ಬರ್ತದಲ್ಲ, ಆ ಪೂಜೆ ಮಾಡ್ತಕ್ಕಂಥವ್ರು ಅವ್ರಿಗೆ ಎಷ್ಟು ದಿನ ಇರ್ತೈತೆ ಅಷ್ಟು ದಿನ ಇಲ್ಲೇ ಬಂದು ಹೋಮ ಜಳಕ ಮಾಡಿ ನೇಮದಿಂದ ಪುಷ್ಪಹಾರವನ್ನು ತಂದು ಪೂಜೆ ಮಾಡಿ ದೇವರಿಗೆ ಭಕ್ತಿಪೂರ್ವಕ ನಡ್ಕೊಳ್ತಕ್ಕಂಥ ಕೆಲಸ ನಮ್ಮ ಎಲ್ಲ ಪೂಜಾರಿ ವರ್ಗದವ್ರು ಮಾಡ್ತಾ ಇದ್ದಾರೆ. ಇದಕ್ಕೆ ಜಾತಿ ಹೀನನ ಮನೆ ಜ್ಯೋತಿ ಹೀನವೇ, ಜಾತಿ ವಿಜಾತಿ ಏನೇ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಉಕ್ತಿಯಂತೆ ಇಡೀ ಕರ್ನಾಟಕ ಮಹಾರಾಷ್ಟ್ರ ದೇಶದ ತುಂಬೆಲ್ಲ ಸದ್ಭಕ್ತರು ನಮ್ಮಪ್ಪ ಹಲ್ಸಿದನುಗಳಿಗೆ ಬರ್ತಾರೋ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಹಾಲಸಿದ್ದೇಶ್ವರ ಹಾಗೂ ವಿಠ್ಠಲ ದೇವರ ಜ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಈ ಜಾತ್ರೆಯ ನಿಮಿತ್ತವಾಗಿ ಎರಡನೇ ತಾರೀಕಿನಿಂದ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ಕರಿ ಕಟ್ಟುವ ಮೂಲಕ ಕಾರ್ಯಕ್ರಮ ಪ್ರಾರಂಭಗೊಂಡು ಮ- ಮೊದಲನೇದಾಗಿ ಒಂದು ನಮ್ಮ ಹೊಸ ಪ್ರಯೋಗದತ್ತ ತೆರಬಂಡಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಆ ಸ್ಪರ್ಧೆ ತೆರಬಂಡಿ ಸ್ಪರ್ಧೆಯು ಕೂಡ ಯಶಸ್ವಿಗೊಂಡು ನಂತರ ಅದರ ಮಾರನೇ ದಿವಸ ಆರನೇ ತಾರೀಕು ಆ, ರಾಜ್ಯ ಮಟ್ಟದ ಆ, ಜಾನುವಾರು ಇದು ಆ, ಬಂಡೆ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೀವಿ. ಅದು ಮುಂಜಾನೆಯಿಂದ ಸಾಯಂಕಾಲವರೆಗೆ ಅತಿ ವಿಜೃಂಭಣೆಯಿಂದ ನಡೆದು ಅದು ಯಶಸ್ವಿಗೊಂಡು ನಂತರ ಅದೇ ದಿವಸ ಟಗರಿನ ರಾಜ್ಯ ಮಟ್ಟದ ಟಗರಿನ ಕಾಳ ಕಾ- ಕಾಳಗವನ್ನು ಏರ್ ಏರ್ಪಡಿಸಿದ್ದೀವಿ. ಅದು ಕೂಡ ಯಶಸ್ವಿಗೊಂಡು ಇಂದು ಆ, ನಿನ್ನೆ ತಾಯಿ ಬ್ಯಾಕುಡದಿಂದ ಗ್ರಾಮ ದೇವತೆಯಾದ ಲಕ್ಷ್ಮೀ ದೇವಿಯು ಕೂಡ ಗ- ನಮ್ಮ ಗ್ರಾಮಕ್ಕೆ ಆಗಮಿಸಿ ಅದು ಕಾರ್ಯಕ್ರಮ ಯಶಸ್ವಿಗೊಂಡು ಇವತ್ತು ಇವತ್ತು ನಿನ್ನೆ ಅದೇ ಅದೇ ರೀತಿ ನಿನ್ನೆ ಆ, ರಾಜ್ಯ ಮಟ್ಟದ ಜಾನುವಾರುಗಳ ಪ್ರದರ್ಶನವನ್ನು ಮ- ಕೂಡ ಏರ್ಪಡಿಸಿದ್ದೀವಿ.
ನೀನು ಪ್ರದರ್ಶನ.
ಅದು ಕೂಡ ಯಶಸ್ವಿ ಕಾ- ಪ್ರದರ್ಶನವೂ ಯಶಸ್ವಿಗೊಂಡು ಇಂದು ಎರಡು ಮೇಳಗಳಿಂದ ಸುಪ್ರಸಿದ್ಧ ಗಾಯನ ಮೇಳದಿಂದ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದು ಈಗ ನಡೀತಾ ಇದೆ. ಅದೇ ರೀತಿ ಇವತ್ತು ರಾತ್ರಿ ಬೇರೆ ಊರಿನಿಂದ ಎಲ್ಲ ಗ್ರಾಮದ ವಾಲಕಗಳು ಕೂಡುವ ಕೂಡಿ ಕೂಡುತ್ತವೆ. ಅವರು ಅವರೆಲ್ಲ ಕೂಡಿಕೊಂಡು ರಾತ್ರಿ ಹಾಡಿನ ಹಾಡುವ ಸ್ಪರ್ಧೆಗಳನ್ನು ರಾತ್ರಿ ಕೂಡ ಇರ್ತದೆ. ಇದಾದ ನಂತರ ನಾಳೆ ಸರಿಯಾಗಿ ಹನ್ನೆರಡು ಮೂವತ್ತಕ್ಕೆ ಶ್ರೀ ಹಾಲಸಿದ್ದೇಶ್ವರ ಕರಿ ಹರಿಯುವ ಮುಖ- ಮೂಲಕ ನಮ್ಮ ಜಾತ್ರೆ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತದೆ. ಅದೇ ರೀತಿ ಅದೇ ದಿವಸ ಸಾಯಂಕಾಲ ಆ, ಹೊಸದಾಗಿ ಒಂದು ಹ- ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದಾರೆ. ಇವೆಲ್ಲ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿದ ಎಲ್ಲ ನಮ್ಮ ಗ್ರಾಮದ ಗುರು ಹಿರಿಯರು, ಯುವಕರು ಎಲ್ಲರಿಗೂ ಈ ಕಮಿಟಿ ವತಿಯಿಂದ, ಶ್ರೀ ಹಾಲಸಿದ್ದೇಶ್ವರ ಎಲ್ಲ ಕಮಿಟಿ ವತಿಯಿಂದ ಆ, ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಗೋಪಾಲ್ ಪೂಜಾರಿ ಕಂಕನವಾಡಿ, ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯರು.